ಬಂದಿರೋ ಓಟು ಅಂದ್ರೆ ನಿಮ್ಗೆ ಎಷ್ಟು ರನ್ನರಿಗೆ ಈ ಸೀಸನ್ ಅಲ್ಲಿ ರನ್ನರಿಗೆ ಅಷ್ಟು ಓಟ್ ಬಂದಿದೆ ಅಂದ್ರೆ ಎಷ್ಟು ಪ್ರೀತಿ ಇದೆ ಕರ್ನಾಟಕದ ಜನತೆ ಮೇಲೆ ಅಂತ ಏನ್ ಹೇಳ್ತೀರಾ ಅಂತ?
ಹೌದು ಮ್ಯಾಮ್, ಹಂಗೆ ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಆ ಲಾಸ್ಟ್ ವಿನ್ನರ್ ಆಗಿರೋದಕ್ಕೆ ಈ ಸತಿ ನಾನು ರನ್ನರ್ ಆಗಿರೋದು. ಸೊ ಅವರು ಏನು ಸಕ್ಸಸ್ಫುಲ್ ಮಾಡ್ಕೊಂಡು ಹೋಗಿದ್ರು ಟೆನ್ ಸೀಸನ್ನ, ಅದ್ರ ಲೆವೆನ್ ಸೀಸನ್ ಕ್ಯಾರಿ ಮಾಡಿದೆ. ಸೊ ಇನ್ನೂ ಜನಗಳ ಪ್ರೀತಿ ಜಾಸ್ತಿ ಆಗಿದೆ. And five crores is not a easy count. So ಅದು ಐದು ಕೋಟಿ ಅವನಿಗೆ ಬಂದಿದೆ ಆ್ಯಂಡ್ ಎರಡು ಕೋಟಿ ನನಗೆ ಬಂದಿದೆ. ಸೊ ಇದೆಲ್ಲ ಜನ ಪ್ರೀತಿ ತೋರಿಸ್ತಾ ಇರೋದು ಬಿಗ್ ಬಾಸ್ ಮೇಲೆ. ಸೊ ಬಿಗ್ ಬಾಸ್ ಗೆದ್ದಿದೆ ಅಷ್ಟೇ. So over all team over all team ಆಗಿ ಗೆದ್ದಿದ್ದೀವಿ ಆ್ಯಂಡ್ ಅದ್ರಲ್ಲಿ ಪಾರ್ಟ್ ಆಗಿದ್ದೀನಿ. ಸೊ ಸೆಕೆಂಡ್ ಏನೋ ಸೆಕೆಂಡ್ ಬಂದಿರೋದಕ್ಕೂ ನನಗೆ ತುಂಬಾ ಖುಷಿ ಇದೆ.
Hanumanthu, congratulation and win ಆಗಿದ್ದೀರಾ, ಏನ್ ಹೇಳ್ತೀರಾ ಫೈನಲ್ ಆಗಿ? ನೀವೆಲ್ಲ ಅನ್ಕೊಂಡಿದ್ರ ನೀವು ಇಲ್ಲ ಜನಗಳು ನಂಗೆ ಓಟ್ ಹಾಕ್ತಾರೆ, ಏನೇ ನಾಮಿನೇಟ್ ಮಾಡಿದ್ರು ಏ ಜನಗಳು ನೋಡ್ಕೊಂತಾರೆ ನನ್ನ, ಜನಗಳು ಓಟ್ ಹಾಕ್ತಾರೆ ಅಂತ. ಸೊ ಆ ಒಂದು ಅವಾರ್ಡ್ ಪಡಿಬೇಕು ಅನ್ನೋದು ನಿಮ್ ಕನ್ಸಾಗಿತ್ತು, ಏನ್ ಹೇಳ್ತೀರಾ ಬಿಗ್ ಬಾಸ್ ಟ್ರೋಫಿ ಬಗ್ಗೆ?
ಹಾಂ ಅಕ್ಕ.
ಮೈಕಲ್ಲಿ ಹೇಳ್ಬೇಕು. ಅಲ್ಲ, ಮನೆಯವರು ಓಕೆ ಅಂದಿದಾರಲ್ಲ ಈಗ.
ಅಲ್ಲ, ಅವ್ರ ಅಪ್ಪಂಗೆ ಹೇಳಕ್ ಆಗ್ತಾ ಇರ್ಲಿಲ್ಲ. ಅವನು ಹೇಳಕ್ ರೀಸನ್ ಬೇಕಾಗಿತ್ತು. ಕ್ಲೀನಾಗಿ ಬಿಗ್ ಬಾಸ್ ಬಂದು ಹೇಳ್ಕೊಂಬಿಟ್ಟ.
ಆ, ಹಂಗೇನಿಲ್ಲಕ್ಕ, ನಾನು ಗೆಲ್ಬೇಕಂತೇಳಿ ಬಂದಿದ್ದಿಲ್ಲ.
ಏ ಏ ಹಂಗಂತಾನೆ.
ಏ
ಸರಿ, ನಾ ಆಡೋದೆಲ್ಲ ನೋಡಿದ್ರೆ ಆಡೋದೆಲ್ಲ ನೋಡಿದ್ರೆ ಕಪ್ ತಗೋಬೇಕು ಅಂತಾನೆ ಆಡ್ತಾ ಇದೀನಿ ಅಂತಾನೆ.
ಹಂಗೇನಿಲ್ಲಕ್ಕ.
ಮತ್ತ ಹಂಗೇನಿಲ್ಲ ಅಂತಾನೆ.
ಮಾತಾಡಿ ಮಾತಾಡಿ.
ಸರಿ, ದುಡ್ಡು ನೀನ್ ಇಟ್ಕೋ, ಕಪ್ ನಾನು ಎತ್ಕೊಂಡು ಹೋಗ್ತೀನಿ.
ಅಕ್ಕ, ಹಾಂ ಹಾಂ ಅಕ್ಕ, ನಾ ಆಟ ಗೆದ್ದೀನಿ. ಅದು ಕಪ್, ನಾ ಆಟ ಗೆದ್ದೆ, ಕಪ್ ಕೊಟ್ಟಾರಕ್ಕ. ಹೌದು, ಯಾರು ಅಂದ್ರೆ ದಡ್ಡ ಅಂದ್ರು ಅಂತೇಳಿ.
ದಡ್ಡ ಅನ್ಕೊಂಡ್ರನ್ನೆಲ್ಲ ಆಚೆ ಕಳಿಸ್ದ.
ಸುದೀಪ್ ಸರ್, ಪಂಚಾಯತಿಯ ದಿನ ಒಂದು ಸುದೀಪ್ ಸರ್ ಒಂದು ಮಾತು ಹೇಳ್ತೀರಾ? Hanumantha ಈಗ ಆಟ ಆಡ್ತಾವನೆ ಅಂತ, ಬಟ್ ಯಾರಿಗೂ ಗೊತ್ತಿಲ್ಲ ನಾನು ಆಟ ಶುರು ಮಾಡಿ ತುಂಬಾ ದಿನ ಆಯ್ತು ಅಂತ. ಸೊ ಯಾವ ಮೈಂಡ್ ಸೆಟ್ ಅಲ್ಲಿ ಒಳಗಡೆ ಹೋಗಿದ್ರಿ ನೀವು?
ಅಣ್ಣ, ಅದಾಡ ನಾನು ಬಿಗ್ ಬಾಸ್ ದೇವರಾಣಿಗೆ ನೋಡ್ತಿದ್ದಿಲ್ಲ, ಕೇಳ್ತಿದ್ದೆ. ಅಂದ್ರೆ ನಾನು ಬೇರೆ ನಮ್ಮ ಜೀ ಕನ್ನಡದಾಗ ಇದ್ನಲ್ಲ, ಅದು ತವ್ರ ಮನೆ ಇದ್ದಂಗೆ ಇತ್ತ. ಇದು ಗಂಡನ ಮನೆಗೆ ಬಂದೀನಿ, ಕಲರ್ಸ್ ಕನ್ನಡ ಆ, ಅನ್ನೋ ಉದ್ದೇಶಕ್ಕೆ ನಾನು ಅದನ್ನು ಭಾಳ ನೋಡ್ತಿದ್ವಿ ರೀ. ಇದೇನೋ ನಮ್ಮ ದೋಸ್ತರೆಲ್ಲ ನೋಡ್ತಿದ್ರು, ಬಿಗ್ ಬಾಸ್ ಅಣ್ಣ ಹೋಗಿ ಒಂದ್ಸಲ ಏನಾರ ಆಗಲಿ, ಅವ್ನ ಹೆಸರಾರ ಆಗಲಿ ಏನಾರ ಆಗಲಿ, ಒಟ್ಟು ಒಂದ್ಸಲ ಸುದೀಪ್ ಸರ್ ಇರೋ ಮಟ್ಟ ಹೋಗು ಹೋಗಂತಂದ್ರೆ ಅದಕ್ಕೆ ಬಂದೆ ಅಣ್ಣ. ಅದು ಹೋದೆ ನಾನು. ನಾ ಏನು ತಲ್ಯಾಗ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅನ್ಕೊಂಡಿದ್ದಿಲ್ಲ. ನಾ ನೋಡ್ಕೊಂಡು ಹೋಗಿದ್ರೆ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅನ್ಕೊಂತ ಮೊದಲು ತಲ್ಯಾಗ ವಿಚಾರ ಮಾಡ್ಕೊಂತ ಹೋಕ್ಕಿದ್ದೆ. ನಾ ಹಂಗೆ ಹೋಗಲಿಲ್ಲ, ಏಕೋಭಾವದಿಂದ ಹೋದೆ. ನನಗೆ ಏನು ತಿಳಿತೈತೆ ಅದನ್ನು ಆಡ್ದೆ ಅಣ್ಣ. ಎಲ್ಲ ಚಲೋ ಆಗೈತಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಈ ಕಪ್ಪು ಗೆದ್ದೀನಿ ರೀ.
ಎರಡು ಸಲ ನಿಮ್ಮ ಆಫರ್ ಕರೆದಿತ್ತಂತೆ, ಇದಕ್ಕೂ ಮುಂಚೆ ಎರಡು ಸಲ ನಿಮ್ಗೆ ಆಫರ್ ಬಂದಿತ್ತು,
Hanumanthu, ಓಕೆ.
ಕರೆದಿದ್ರಿ, ನಾನು ಒಲ್
ಹೋಗಿರ್ಲಿಲ್ಲ. ಈ ಸಲ ಯಾಕೆ ಹೋದ್ರಿ?
ಈ ಸಲ ಅದ ಸುದೀಪ್ ಸರು ಲಾಸ್ಟ್ ಈ ವರ್ಷ ಬಿಗ್ ಬಾಸ್ ನಡ್ಸೋದಂತ, ಮುಂದಿನ ವರ್ಷ ನಡ್ಸಲ್ಲಂತ ಅವ್ರು ಯಾವ್ದ್ರಾಗ ಬರ್ಕೊಂಡಾರ ಅಂತೇಳಿ ಅದು ಅಂದ್ರಣ. ಹಂಗೆ ಹಂಗಾಗಿ ನಾನು ಬಂದಂಗೆ ಈ ಸುದೀಪ್ ಸರ್ ಇರೋ ಮಟ್ಟ ಇದ್ದಾಗ ಈ ಶೋ ಹೋಗಿ ಬರೋಣ ಅನ್ನೋದು ಆಸೆ ಇತ್ತು, ಅದಕ್ಕೆ ಬಂದಿದ್ದೆ.
ಹನುಮಂತು, ಈಗ ಗೆದ್ದಾಯ್ತಲ್ವಾ, ಯಾವ ಸ್ಟ್ರೆಂತ್ ನಿಮ್ಮನ್ನ ಗೆಲ್ಲಿಸ್ತು ಅಂತ ಅನಿಸ್ತು? ಅಂದ್ರೆ ಶಕ್ತಿ, ಯಾವ ಎನರ್ಜಿ?
ನಾನು ಬಿಗ್ ಬಾಸ್ ಮನೆ ಊಟ ಕೆಲಸ ಐತ್ರಿ ನನಗೆ ಅನ್ನ.
ಸರಿ, ಈಗ ಐದೂವರೆ ಕೋಟಿ ಜನರು ನಿಮ್ಗೆ ವೋಟ್ ಮಾಡಿದ್ರು ಅಲ್ಲ, ಆಲ್ಮೋಸ್ಟ್ ಐದೂವರೆ ಕೋಟಿ. ಅವರು ಏನನ್ನ ನೋಡಿ, ಯಾವ ಮಾನದಂಡ ನೋಡಿ ನಾನು ವೋಟ್ ಹಾಕಿರ್ಬೋದು ಅಂತ ಅನಿಸ್ತು ನಿಮ್ಗೆ?
ಅಂದ್ರೆ ನಾ ಆಡಿರೋ ಆಟ ನೋಡಿ ಹಾಕಿ ಗೆಲ್ಸ್ಯಾರಕ್ಕ.
ಆಟ ಅಲ್ಲಿ ಟಾಸ್ಕಾ?
ಹಾಂ, ಟಾಸ್ಕ್.
ಹಾಂ, ವ್ಯಕ್ತಿತ್ವ. ಆಮೇಲೆ ಒಂದು ಒಂದು ಐವತ್ತು ಲಕ್ಷ ಗೆದ್ದಿದ್ದೀರಲ್ವ ಅಮೌಂಟು, ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಪ್ಲಾನ್?
ಐವತ್ತು ಪ್ಲಸ್ ಬೇರೆ ಬೇರೆದೆಲ್ಲ ಬಂದಿದೆ ಅಲ್ವಾ? ಅದೆಲ್ಲ ಬಂದಿರೋ ಅಮೌಂಟ್ ಏನ್ ಮಾಡ್ಬೇಕು ಅನ್ಕೊಂಡ್ರೆ ಮದ್ವೆ ಆಗ್ತೀರಾ, ಮದ್ವೆಗೆ ಆಗ್ತೀರಾ?
ಮನೆ ಕಟ್ಟಿಸ್ತೀನಕ್ಕ, ಮದುವೆ ಆಕ್ಕೀನಿ.
ಓಕೆ.
ಅಲ್ಲ, ಅದು ಮನೆ ಕಟ್ಸಿದೈತಿ, ಅದು ತಗಡೈತಿ, ಅದನ್ನು ತೆಗೆದು ಸುಲಭ. ಹಾಂ ಹಾಂ
ಸುಮ್ಮನಿರು.
ಬಂದು ಬಂದು ಹೋಗಿತ್ತಕ್ಕ. ಹಾಂ, ಮತ್ತು ಅಲ್ಲಿ ಹೇಳಿದ್ದೆ ಇಲ್ಲಿ ಹೇಳಾಕತ್ತೀನಿ.
ಅಲ್ಲ, ನಿಮ್ ಫೇಸಲ್ಲಿ ತುಂಬಾ ನಾರ್ಮಲ್ ಆಗಿ ಕಾಣಿಸ್ತಾ ಇದ್ರು, ಬಟ್ ಅವರೆಲ್ಲ ಟೆನ್ಷನ್ ಆಗಿದ್ರು, ಬೇರೆ ಬೇರೆ ಎಲ್ಲ ಯೋಚನೆ ಇದ್ರು. ಬಟ್ ನೀವು ನಾರ್ಮಲ್ ಆಗಿ
ಹಾಂ
ಕಾಣಿಸ್ತಾ ಇದ್ರು, ತಲೆ ಬಗ್ಗಿಸ್ಕೊಂಡು.
ಹಾಂ, ಅದಕ್ಕೆ ಇದನ್ನು
ನೋಡಲ್ಲ.
ಬರೋದು ಬಂದ್ಬಿಟ್ಟಿನಿ, ಏನಾರಾಗಲಿ ಅನ್ನೋದು ತಲೆಯಾಗ ಇಟ್ಕೊಂಡು ನಿಂತಿದ್ದೆ ಅಕ್ಕ. ಅದ ಹೇಳಿದ್ನಲ್ಲ ನಿನ್ನೆ ಹಾಡು ಹೇಳಿದ್ದೆ, ಬರುವಾಗ ಬಂದಿ ಖಾಲಿ, ಹೋಗುವಾಗ ಖಾಲಿ, ಇರೋ ಮಠ ಜಾಲಿ ಜಾಲಿ, ಇರಬೇಕು ಹುಚ್ಚು ಪ್ಯಾಲಿ, ಏನೈತ್ರಿ ಜೀವನದಾಗ, ಏನಿಲ್ರಿ ಜೀವನದಾಗ, ಹೋಗೋದೈತಿ ಕೇಳ್ರಿ ಮಣ್ಣಾಗ, ಹೋಗೋದೈತಿ ಕೇಳ್ರಿ ಮಣ್ಣಾಗ.
ಇದೇ ಸ್ಟ್ರಾಟಜಿನ ಬಿಗ್ ಬಾಸ್ ಮನೇಲಿ ಯೂಸ್ ಮಾಡಿದ್ರಿ ನೀವು.
ಹೌದಣ್ಣ. ಅಕ್ಕ
ಅಲ್ಲ, ಅವ್ನು ಹೇಳಿದ್ದು ಬೇರೆಯವ್ರಿಗೆ, ಅವ್ನು ಹೇಳಿದ್ದು ಬೇರೆಯವ್ರಿಗೆ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ತಗೊಂಡೋಗೋ ತಗೊಂಡೋಗ್ತೀನಿ ಅಂತ ಅವ್ನು ಬೇರೆಯವ್ರಿಗೆ ಹೇಳ್ತಿದ್ದ, ಅರ್ಥ ಮಾಡ್ಕೊಂಡಿಲ್ಲ ಅವ್ರು ಯಾರನ್ನು.
ಅದೇ ಅತ್ತೆ ಅತ್ತೆ ಜೊತೆ ಅಂತ
ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ತಕ್ಷಣ ಮಾತಾಡಿದ್ರಾ?
ಅಕ್ಕ ಮಾತಾಡಿದೆ. ಖುಷಿಯಾಗ ಅಕ್ಕ. ಮಾತು ನೀನು ಮಾತಾಡಿಲ್ಲ ಅಕ್ಕ, ಮಾತಾಡ. ಹಾಂ ಅಕ್ಕ, ಮಾತಾಡ.
ಸುದೀಪ್ ಅಣ್ಣನೇ ಒಪ್ಕೊಂಡಾಯ್ತು, ಇನ್ನು ಅವ್ರ ಮನೇಲಿ ಒಪ್ಕೊಳಲ್ವಾ ನೀವು ಒಳ್ಳೆ.
Hanumanthu.
ನಾನು ಮೂರು ತಿಂಗಳ ಬಿಗ್ ಬಾಸ್ ಮನ್ಯಾಗಿದ್ದೆ ಅಣ್ಣ, ಸಿಟಿಯಾಗ ಇದ್ದಿದ್ದಿಲ್ಲ. ಆದ್ರೆ ಹಳ್ಳ್ಯಾ ಹಳ್ಳಿನೇ ಚಲೋ ಅಣ್ಣ, ಆದ್ರೆ ಸಿಟಿನೂ ಬಂದು ಅದೀನಿ. ಎರಡು ಒಂದು ಲೆಕ್ಕಕ್ಕೆ ಚಲೋ, ಆದ್ರೆ.